ನಮಸ್ತೆ. ಏನು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಭಾನುವಾರ ಬೆಳಿಗ್ಗೆ ಒಂಬ ಒಂಬತ್ತು ಮೂವತ್ತಕ್ಕೆ ಏನು ಮದಲೂರು ಕೆರೆಗೆ ಗಂಗಾ ಪೂಜೆ, ಬಾಗಿನ ಅರ್ಪಣಾ ಮತ್ತು ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ಅವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಏನು ಮದಲೂರು ಕೆರೆಗೆ ನೀರು ಸಹಾಯ ನಮ್ಮ ಜಯಚಂದ್ರ ಸಾಹೇಬರು ಏನು ಹೇಳಿದ್ರು ಎಲ್ಲ ಬರೋಕ್ಕಿಂತ ಮುಂಚೆ, ಜಯಚಂದ್ರ ಸಾಹೇಬರು ಬಂದಮೇಲೆ ಇದು ಮದಲೂರು ಕೆರೆಗೆ ನೀರು ಅವ್ರೇನು ಮಾತು ಕೊಟ್ಟಿದ್ರು, ನಮ್ಮ ಮದ್ ಮದಲೂರು ಕೆರೆಗೆ ನೀರು ಹರಿಸ್ತೀನಿ ಅಂತ ನೀರು ಹರಿಸಿದ್ದಾರೆ. ಆಮೇಲೆ ಹೇಳೋರು ವಿರೋಧ ಪಕ್ಷದವರು ಹೇಳೋರು ತುಂಬ ಹೇಳ್ತಾರೆ, ನೀರೇ ಬರಲ್ಲ, ಅಲೋಕೇಟೇ ಆಗಿಲ್ಲ ಅಂತ, ಮಳೆ ನೀರು ಅಂತ ಹೇಳ್ತಾರೆ. ಆಮೇಲೆ ಮಳೆ ನೀರು, ಡ್ಯಾಮ್ ನೀರು, ಆದರೆ ಆ ಚಾನಲ್ ಮಾಡಿರೋದಲ್ಲ, ಚಾನಲ್ ಚಾನಲ್ ಮಾಡಿದ್ಮೇಲೆ ಆ ಚಾನಲ್ ಮುಖಾಂತರ ನೀರು ಬರ್ತಾ ಇರೋದು. ಆ ಚಾನಲ್ ಮಾಡಿರೋದು ಮೂವತ್ನಾಲ್ಕು ಕಿಲೋಮೀಟರ್ ಚಾನಲ್, ಅದು ಸುಲಭದ ಮಾತಲ್ಲ. ಎಷ್ಟು ಟೀಕೆಗಳು ಬಂತು ಅವಾಗ, ಜಯಚಂದ್ರ ಸಾಹೇಬ್ರಿಗೆ ಎಷ್ಟು ವಿರೋಧ ಬಂತು, ಆ ಎಲ್ಲ ನಮ್ಮ ಶಿರಾ ಜನತೆಗೆ ಎಲ್ಲ ಗೊತ್ತೈತೆ. ಸುಮಾರು ಅರವತ್ತಾರು ಕೋಟಿ ಅವಾಗ ಕಾಂಗ್ರೆಸ್ ಸರ್ಕಾರ ಇತ್ತು, ಅವಾಗ ಹೋಗಿ ಅಲ್ಲಿ ಓಡಾಡಿ ಮಾಡ್ಕೊಂಡು ಬಂದಿರೋದು. ಆ ಇವಾಗ ಮದಲೂರು ಕೆರೆಗೆ ನೀರು ಬ ಬಂದ್ಮೇಲೆ ನೆನ್ನೆ ಇವ್ರು ಹೇಳ್ತಾ ಇದ್ರು, ನಮ್ಮ ಪಾವಗಡ ಶಾಸಕರು ವೆಂಕಟೇಶ್ ಸಾಹೇಬ್ರು ಹೇಳ್ತಾ ಇದ್ರು, ಮದಲೂರು ಕೆರೆ ನೀರ್ ಬಂದ್ಮೇಲೆ ಅಲ್ಲಿ ಪಾವಗಡಕ್ಕೆ ಎಲ್ಲ ಅಂತರ್ಜಲ ಇದಾಗೈತೆ, ಅಲ್ಲಿ ತೋಟಕ್ಕೆ ತುಂಬಾ ಅನುಕೂಲ ಆಗೈತೆ, ಆಮೇಲೆ ಮಡಕ್ಸಿರಾಗೆ ಅನುಕೂಲ ಆಗ್ತೈತೆ ನಮ್ಮ ರಘುವೀರ್ ರೆಡ್ಡಿ ಸಾಹೇಬ್ರು ಹೇಳ್ತಾ ಇದ್ರು. ಇದು ಐತಿಹಾಸಿಕ ಕಾರ್ಯಕ್ರಮ. ಯಾವ ಎಮ್ ಎಲ್ ಎನು ಯಾವ ಕಾಲದಲ್ಲೂ, ಯಾ ತುಂಬಾ ಜನ ಅಧಿಕಾರ ವಹಿಸಿ ಹೋಗಿದ್ದಾರೆ, ಯಾವ ಕಾಲದಲ್ಲೂ ಈ ಇದು ಇದು ಕೆಲಸ ಆಗಿರಲಿಲ್ಲ. ನಮ್ ಜಯಚಂದ್ರ ಸಾಹೇಬ್ರು ಮಾಡಿದ್ದಾರೆ. ಇದಕ್ಕೆ ನಾನು ಎಲ್ಲ ನಮ್ಮ ನಾನು ಎಲ್ಲಾ ತಾಲೂಕ್ ಜನತೆಗೆ ಕೈ ಮುಗಿದು ಕೇಳ್ಕೊಂತೀನಿ, ಬರೋದು ಏಳನೇ ತಾರೀಕಿಗೆ ಎಲ್ಲಾರು ಆ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಬಾ ಭಾಗಿಯಾಗಿ ಅಂತ ನಾನು ಎಲ್ಲಾರು ಕೇಳ್ಕೊಂತೀನಿ, ಎಲ್ಲರಿಗೂ ನಾನು ಕೇಳ್ಕೊಂತೀನಿ.
ಮೊನ್ನೆ ಎಲ್ಲ ಏನು ವಿರೋಧ ಪಕ್ಷದವರೆಲ್ಲ ಏನು ಟೀಕೆ ಮಾಡಿದ್ದಾರೆ, ವಿರೋಧ ಪಕ್ಷದವ್ರು ಇರೋದನ್ನೇ ವಿರೋಧ ಮಾಡೋದಕ್ಕೆ ನಮ್ಗೆ ಅವೆಲ್ಲ ತಲೆಗೆ ಇಟ್ಕೋಬಾರ್ದು. ಇವತ್ತೇನು ನಮ್ಮ ಶಿರಾ ತಾಲೂಕಿನ ಸಮಸ್ತ ಜನತೆಗೆ ಮತ್ತು ಹುಲ್ಲುಕುಂಟೆ ಹೋಬ್ಳಿ ಆ ಭಾಗ ಮತ್ತೆ ಮದಲೂರು ಆ ಭಾಗ ಜನಕ್ಕೆ ಗೊತ್ತಿದೆ, ಯಾರು ಮೂವತ್ನಾಲ್ಕು ಕಿಲೋಮೀಟರ್ ಚಾನಲ್ ಮಾಡಿದ್ರು, ಶಿರಾ ತಾಲೂಕಿಗೆ ಯಾರು ನೀರ್ ತಗೊಂಬಂದ್ರು ಅಂತಂದು ಎಲ್ಲ ಸಾರ್ವಜನಿಕರಿಗೂ, ಯುವಕರಿಗೂ, ಮಹಿಳೆಯರಿಗೂ ಮತ್ತು ಶಿರಾ ತಾಲೂಕಿನ ಮತದಾರರಿಗೆ ಎಲ್ಲರಿಗೂ ಗೊತ್ತಿದೆ ನೀರ್ ಯಾರು ತಂದಿದ್ದಾರೆ ಏನು ಎತ್ತ ಅಂತಂದು. ಸುಮ್ನೆ ಟೀಕೆ ಮಾಡ್ತಾರೆ, ಮಾಡ್ಲಿ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ನಮ್ಮ ಕಾರ್ಯಕ್ರಮ ಏನಿದೆಯೋ ಅದನ್ನ ನಾವೆಲ್ಲ ನಮ್ಮ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರ ಮುಖಾಂತರ ನಮ್ಮ ಜಯಚಂದ್ರ ಸಾಹೇಬ್ರ ನೇತೃತ್ವದಲ್ಲಿ ನಾವು ಯಶಸ್ವಿ ಮಾಡ್ಬೇಕು ಅಂತಂದು ತಮ್ಮಲ್ಲಿ ಎಲ್ಲರಿಗೂ ಮನವಿ ಮಾಡ್ತೀವಿ.
ಇದು ಒಂದು ಈ ಕಾರ್ಯಕ್ರಮ ಐತಿಹಾಸಿಕವಾದ್ದು. ಈಗಾಗಲೇ ನಾಲ್ಕು ಬಾರಿ ಅಲ್ಲ ಕೆರೆ,
ಐದು ವರ್ಷದಲ್ಲಿ ನಾಲ್ಕು ಬಾರಿ.
ಐದು ವರ್ಷದಲ್ಲಿ ನಾಲ್ಕು ಬಾರಿ ಕೆರೆ ತುಂಬಿದೆ, ಕೋಡಿ ಬಿದ್ದಿದೆ. ಅದು ಮಳೆ ನೀರನ್ನು ಆಶ್ರಯಿಸಿ ಬಿದ್ದಿದೆ ಅಂತ ವಿರೋಧ ಪಕ್ಷದವರು ಕೆಲವು ಬಾರಿ ಟೀಕೆ ಮಾಡಿದಾಗ್ಲೂ ಸಹ ಮಳೆ ನೀರು ಇಲ್ದಲೇ ಬಂದಿದೆ ಅನ್ನೋದು ಈ ಸರಿ ಸಾಬೀತಾಗಿದೆ. ಮಳೆ ಮಳೆ ಅಂಶ ಕಡಿಮೆ ಇದ್ರೂ ಸಹ ಕೆರೆ ಕೊಡಿ ನೀರಿದೆ, ಕೆರೆಯಲ್ಲಿ ಇದಿದೆ. ಅಂದ್ರೆ ತಾಲೂಕಿನ ಜನಕ್ಕೆ ಏನು ಅಂತರ್ಜಲ ಅಭಿವೃದ್ಧಿಯಾಗಿ ರೈತರೆಲ್ಲರೂ ಈಗ ಬೆಂಗಳೂರು ಕಡೆ ವಲಸೆ ಹೋದಂಥರು ಬಂದು ಈಗ ಲೋಕಲಲ್ಲಿ ಒಂದ್ ಎಕರೆ ಎರಡು ಎಕರೆಯಲ್ಲಿ ಕೃಷಿಯಲ್ಲಿ ತೊಡಗಿ, ಹೈನುಗಾರಿಕೆಯಲ್ಲಿ ತೊಡಗಿ ತಮ್ಮ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇದು ಒಂದು ಮಹತ್ಕರವಾದ ಹೆಜ್ಜೆ ಹೆಜ್ಜೆ ಗುರುತು. ಇದು ನಮ್ಮ ನಾಯಕರಾದಂಥ ಟಿ ಬಿ ಜಯಚಂದ್ರ ಅವರಿಗೆ ಸಲ್ಲಬೇಕು. ಅವರು ಹಗಲಿರುಳು ಪರಿಶ್ರಮದಿಂದ ರಾತ್ರಿ ಹಗಲು ಒಂದಲೇನೆ ಹೋರಾಟ ಮಾಡಿ ಮೂವತ್ತ ನಾಲ್ಕು ಕಿಲೋಮೀಟರ್ ಕಾಲುವೆ ತೆಗೆಸಿ ಸುಮಾರು ಅರವತ್ತಾರು ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಒಂದು ಮಹತ್ತರವಾದ ಸಾಧನೆ. ಇದನ್ನ ಕ್ಷೇತ್ರದ ಜನ ನೋಡಬೇಕು. ಹಿಂದೆ ಭರವಸೆ ಕೊಟ್ಟಿದ್ರು ಸಾಹೇಬರು ಈ ಕ್ಷೇತ್ರಕ್ಕೆ ಬಂದಾಗ, ನಾನು ಇದನ್ನ ಹೋರಾಟ ಮಾಡಿ ತಂದೆ ತತ್ತೀನಿ, ಇಲ್ಲಿ ನೀರಿನ ಬವಣೆನೆ ನೀಗಿಸ್ತೀನಿ ಅಂತ ಮಾತನ್ನ ಜಯಚಂದ್ರ ಸಾಹೇಬರು ಹೇಳಿದ್ರು. ಅದರಂತೆ ನಡ್ಕೊಂಡಿದ್ದಾರೆ, ಸಾಬೀತಾಗಿದೆ. ಈಗ ಅದೊಂದು ಹೆಜ್ಜೆ ಗುರುತು. ಈ ಗುರುತನ್ನು ಅಳಿಸಕ್ ಆಗದಂತ ಗುರುತು ಕ್ಷೇತ್ರದ ಜನಕ್ಕೆ ಗೊತ್ತಾಗಬೇಕು, ರಾಜ್ಯದ ಜನಕ್ಕೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನಮ್ಮ ಟಿ ಬಿ ಜಯಚಂದ್ರ ಅಭಿಮಾನಿ ಬಳಗದಿಂದ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಏನ್ ಬಂಧುಗಳು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸೇರೋ ಒಂದು ಸಮಾವೇಶ ಇದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಅಣ್ಣ ತಮ್ಮಂದಿರು ಸಹಕರಿಸಬೇಕು. ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ, ಕಾರ್ಮಿಕರು ಎಲ್ಲರೂ ಭಾಗವಹಿಸಬೇಕು ಅಂದು ನಾವು ಈಗಾಗಲೇ ಇದರ ಹ್ಯಾಂಡ್ ಬಿಲ್ಸ್ಗಳನ್ನ ಪ್ರತಿಗಳನ್ನ ಒಡೆಸಿದೀವಿ. ಇವು ಹ್ಯಾಂಡ್ ಬಿಲ್ಸ್ನ ಇದನ್ನ ಎಲ್ಲ ವಾರ್ಡ್ಗಳಲ್ಲೂ ನಮ್ಮ ನಗರಸಭೆ ಅಧ್ಯಕ್ಷ ಇದ್ದಾರೆ, ಇವರು ಮುಖಂಡತ್ವದಲ್ಲಿ ನಗರದಲ್ಲಿ ಪ್ರಚಾರ ಮಾಡ್ತಾರೆ ಮತ್ತು ವಾರ್ಡ್ಗಳಲ್ಲಿ ನಗರಸಭಾ ಸದಸ್ಯರುಗಳನ್ನ ಸಹಕಾರದೊಂದಿಗೆ ಬೈಕ್ ರ್ಯಾಲಿ ಶಿರಾದಿಂದ ಫಸ್ಟ್ ಪ್ರಥಮವಾಗಿ ಇಲ್ಲಿ ಯೂತ್ ಕಾಂಗ್ರೆಸ್ನಿಂದ ನಮ್ಮ ಯೂತ್ ಕಾಂಗ್ರೆಸ್ ಮುಖಂಡರುಗಳು ಬೈಕ್ ರ್ಯಾಲಿ ಐನೂರಿಂದ ಒಂದು ಸಾವಿರ ಬೈಕು ಬರ್ತವೆ.
ಈ ಒಂದು ಮದಲೂರು ಕೆರೆಗೆ
ಜೀನಿ ಕುಡೀರಿ, ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಗಂಗಾ ಪೂಜೆ ಅಂತಂತಂದ್ರೆ ಇದು ಒಂಥರ ವಿಶೇಷವಾದದ್ದು ಮತ್ತು ಐತಿವಾ ಐತಿಹಾಸಿಕವಾದದ್ದು. ಏಕೆಂದರೆ ನೀವೆಲ್ಲ ಮೊನ್ನೆ ನೋಡಿದಿರ, ಕೆಲವು ವ್ಯೂಸ್ಗಳನ್ನೆಲ್ಲ ನೋಡಿದಿರ, ಮದಲೂರು ಕೆರೆಗೆ ನೀರು ಬಂದಮೇಲೆ ಎಷ್ಟು ಅನುಕೂಲ ಆಗಿದೆ ಅಂತ. ಎಷ್ಟು ನಮ್ಮ ನಮ್ಮ ತಾಲೂಕಲ್ಲಿ ಸುಮಾರು ಒಂದು ಮೂರು ನಾಲ್ಕು ನಾಲ್ಕೈದು ಹೋಬ್ಳಿಗಳು, ಮೂರ್ನಾಲ್ಕು ಹೋಬ್ಳಿಗಳಲ್ಲಿ ಅಂತರ್ಜಲ ಇವತ್ತು ಓಪನ್ ವೆಲ್ಲಲ್ಲಿ ಬರೀ ಮೂವತ್ತು ಅಡಿಗೆ ನೀರು.
ಸಾವಿರ ಸಾವಿರದ ನೂರು ಅಡಿ ಕೊರೆದ್ರೂ ನೀರು ಸಿಗ್ತಿರ್ಲಿಲ್ಲ. ಅಂತ ಅಂಥ ಟೈಮಲ್ಲಿ ಮದಲೂರು ಕೆರೆ ನೀರು ಬಿಟ್ಟ ಮೇಲೆ ಇವತ್ತು ನಮ್ಮ ನಮ್ಮ ತಾಲ್ಲೂಕು ಹೆಚ್ಚು ಕಮ್ಮಿ ಸುಭಿಕ್ಷವಾಗಿದೆ ಅಂತಂದ್ರೆ ತಪ್ಪಾಗ್ಲಾರ್ದು. ಏಕೆಂದರೆ ಜಯಚಂದ್ರ ಸಾಹೇಬರು ಹೇಮಾವತಿ ನೀರನ್ನು ಕಳ್ಳಂಬೆಳ್ಳದಿಂದ ಶಿರಾಕ್ ತಂದು, ಶಿರಾದಿಂದ ಮದ್ಲೂರು, ಕಳ್ಳಂಬೆಳ್ಳದಿಂದ ಮದಲೂರು ಕೆರೆಗೆ ಹರಿಸಿದ ಮೇಲೆ ತಾಲೂಕಿನ ಚಿತ್ರಣ ಒಂದು ಬದಲಾಗಿದೆ. ಈ ಸರಿ ಫಸ್ಟು ಮಾಡ್ತಾ ಇರೋದು ತೆಪ್ಪೋತ್ಸವ ಕಾರ್ಯಕ್ರಮ. ಇವತ್ತು ನಮ್ಮ ಪಂಚಾಯತಿನಲ್ಲಿ ಎಲ್ಲ ಗ್ರಾಮ ದೇವತೆಗಳು ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಕೆರೆ ಹತ್ರ ಬರ್ತಾ ಇದ್ದಾವೆ. ಎಲ್ಲ ನಮ್ಮ ನಮ್ಮ ಪಂಚಾಯತಿನಲ್ಲಿರ್ತಕ್ಕಂಥ ಎಲ್ಲ ದೇವರುಗಳು ಪೂಜಾ ಕಾರ್ಯಕ್ರಮಕ್ಕೆ ಇವತ್ತು ಮದಲೂರು ಕೆರೆ ಪೂಜಾ ಕಾರ್ಯಕ್ರಮಕ್ಕೆ ಮದಲೂರು ಕೆರೆ ಹತ್ರ ಬರ್ತಾ ಇದ್ದಾವೆ. ಇದೊಂಥರ ಐತಿಹಾಸಿಕ ಕಾರ್ಯಕ್ರಮ, ಇದೊಂದು ಹಬ್ಬದ ವಾತಾವರಣ, ಐತಿಹಾಸಿಕ ಕಾರ್ಯಕ್ರಮ. ಏಕೆಂತಂದ್ರೆ ಈ ಈ ಒಂದು ಹಸಿರು, ಈ ಒಂದು ಜ ಅಂತರ್ಜಲ ಅಭಿವೃದ್ಧಿ ಆಗೋದಕ್ಕೆ ಜಯಚಂದ್ರ ಸಾಹೇಬ್ರವರ ಕೊಡುಗೆ ಅಪಾರ. ಈಗ ನಾವು ಎಷ್ಟು ಅವ್ರ ಬಗ್ಗೆ ಹೇಳಿದ್ರು ಸಾಲದು, ಆದರೆ ಒಂದು ಕೃತಜ್ಞತೆ ಅಂತ ಅಂತಂದ್ರೆ ಇರಲೇಬೇಕಲ್ಲ, ನಮ್ ನಮ್ಗಾಗ್ಲಿ, ರೈತರಿಗಾಗ್ಲಿ, ಸಾರ್ವಜನಿಕರಿಗಾಗ್ಲಿ, ನಮ್ಗಾಗ್ಲಿ. ಯಾಕೆಂದ್ರೆ ಆ ಒಂದು ಕೃತಜ್ಞತೆಗೋಸ್ಕರನೇ ನಾವು ಇವತ್ತು ಗಂಗಾ ಪೂಜೆ ಮಾಡಿ ಜಯಚಂದ್ರ ಸಾಹೇಬ್ರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಏಕೆಂದ್ರೆ ಈ ವರ್ಷ ಒಂದು ಹದ ಜೋರಾದ ಮಳೆ ಇಲ್ಲ ನಮ್ಮ ತಾಲೂಕಲ್ಲಿ. ನೀವೇ ನೋಡಿದಿರ, ಒಂದು ಹದ ಜೋರಾದ ಮಳೆ ಇಲ್ಲ. ಇಪ್ಪತ್ತೆಂಟು ಮೂವತ್ತು ಕೆರೆ ಹೆಂಗ್ ತುಂಬುದು? ಯಾರು ತುಂಬಿಸಿದ್ರು? ಅದು ನಾವು ಅರ್ಥ ಮಾಡ್ಕೋಬೇಕಲ್ಲ. ಈ ನಿಜವಾಗ್ಲೂ ನಮ್ಮ ತಾಲೂಕಿನ ಬರದ ನಾಡಿನ ಭಗೀರಥ ಅಂದ್ರೆ ಜಯಚಂದ್ರ ಸಾಹೇಬ್ರೆ.
ದಯಮಾಡಿ ಇವತ್ತು ಏನು ಈ ಬಯಲುಸೀಮೆ ಬರದ ನಾಡಿಗೆ ಭಗೀರಥ ಅಂತ ನಮ್ಮ ತಾಲೂಕಿಗೆ ಬಂದಂತಹ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಪಟ್ನಾಯಕನಹಳ್ಳಿಯಲ್ಲಿ ಮಾತು ಕೊಟ್ಟರು ಚುನಾವಣಾ ಪ್ರಚಾರಕ್ಕೆ ಬಂದಾಗ. ಆವತ್ತು ನಾವು ದಿಗ್ಭ್ರಮೆ ಆದ್ವಿ, ಎಲ್ಲಿ ತತ್ತರೋ ಏನ್ ಕತಿಯೋ ಅಂತಂದು. ಆ ಹಿಂದಿನವರೆಲ್ಲರೂ ಒಂದು ಸುಮಾರು ಹನ್ನೊಂದರಿಂದ ಹನ್ನೆರಡು ಜನ ಶಾಸಕರು ಮಂತ್ರಿಗಳು ಆಗಿದ್ದಂಥ ದಿನಗಳನ್ನು ನಾವು ನೆನೆಸ್ಬೇಕಾಗುತ್ತೆ. ಅವರು ಆವಾಗ ಅವು ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇದ್ರು. ಆಗ ಇವರು ಈಗ ತಾನೇ ನಮ್ಮ ನಾರಾಯಣಪ್ಪರು ಹೇಳ್ದಂಗೆ ಎಸ್ ಎಂ ಕೃಷ್ಣ ಅವರ ಹೆಸರಿಕ್ಬೇಕು ಈ ಮದಲೂರು ಕೆರೆಗೆ ಅನ್ನಂಥ ಸಂದರ್ಭ ಎಷ್ಟೋ ಸರಿ ಕೇಳಿದ್ದೀವಿ. ಹಾಗೆ ಚಾನಲ್ಗೆ ಆಮೇಲಿಂದ ಮನಮೋಹನ್ ಸಿಂಗ್ ಅವರು, ದಾಸಪ್ಪರು, ಶ್ರೀನಿವಾಸ್ ಅವರು, ರಂಗನಾಥಪ್ಪನವರು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಶಿರಾ ತಾಲೂಕು ಇವತ್ತು ಈ ಭೂಪಟದಲ್ಲಿ ಏನಾದರೂ ಇರಬೇಕು ಅಂದ್ರೆ ಆ ಹೇಮಾವತಿ, ನೀವೆಲ್ಲರೂ ಒಂದ್ಸರಿ ಗೊರೂರು ಡ್ಯಾಮಿಗೆ ಬಂದಂತ ಸಂದರ್ಭನೂ ಇದಾವೆ. ಆ ಗೊರೂರು ಡ್ಯಾಮ್ನಲ್ಲಿ ನಾನು ನೋಡಿದಂತ ಸಂದರ್ಭ ಅಂದ್ರೆ ಮಾನ್ಯ ಭಗೀರಥ ಬರದ ನಾಡಿನ ಹೇಮಾವತಿ ಹರಿಕಾರರು ಆಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಸಾಹೇಬರು ನಿಜವಾಗ್ಲೂ ತಾಯಿ ಅಂತಂದು ಕೈ ಮುಗಿದಂತ ಒಂದು ಸಂದರ್ಭವನ್ನ ಇವತ್ತು ಮದಲೂರು ಕೆರೆಯಲ್ಲೂ ನಾವೆಲ್ಲರೂ ಆ ತಾಯಿ ಸಮಾನ ಆಗಿರ್ತಕ್ಕಂಥ ಗಂಗಾದೇವಿಗೆ ಎಲ್ಲ ಪೂಜೆ ಮಾಡಬೇಕು. ಹಾಗಾಗಿ ದಯಮಾಡಿ ತಾಲೂಕಿನ ಎಲ್ಲ ಏನು ರೈತ ಬಾಂಧವರು ಏನು ನಾವು ಉಪಯೋಗಿಸ್ಕೊಂಡಿದ್ದೀವಿ ಅಂತ ಜನ ಹೆಚ್ಚಿನದಾಗಿ ಬಂದು ಅವರಿಗೆ ಒಂದು ಸನ್ಮಾನ, ಒಂದು ಸಣ್ಣದಾಗಿ ಸನ್ಮಾನವನ್ನ ಮಾಡ್ಬೇಕಾಗುತ್ತೆ, ಗಂಗಾ ಪೂಜೆ ಮಾಡ್ಬೇಕಾಗತ್ತೆ ಅಂತಂದೇಳಿ ತಮ್ಮೆಲ್ಲರಿಗೂ ವಿನಂತಿಸ್ಕೊಂಡು, ದಯಮಾಡಿ ತಪ್ಪುಗಳಿರ್ತವೆ ಅದನ್ನ ಏನು ಹೆಚ್ಚಿನದಾಗಿ ಮನಸ್ಸಿನಲ್ಲೇ ಇಟ್ಕೊಂಡು ನಮ್ಮ ತಾಲೂಕು ಅಭಿವೃದ್ಧಿಗೆ ತಾಲೂಕಿನಿಂದ ಇವತ್ತು ಎಷ್ಟೆಲ್ಲ ಆಗೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಸನ್ಮಾನ್ಯ ಟಿ ಬಿ ಜಯಚಂದ್ರ ಸಾಹೇಬರಿಗೆ ಅತ್ಯಂತ ಇವತ್ತು ಅವರಿಗೆ ಸಂತೋಷದ ದಿನ ಅವತ್ತು ಆಗುತ್ತೆ ಅಂತ ನಾವಾದ್ರೂ ಭಾವಿಸ್ಕೊಂಡು ಏಳನೇ ತಾರೀಕು ಒಂಬತ್ತು ಗಂಟೆಗೆ ಎಲ್ಲರೂ ಸಾವು ದಯಮಾಡಿ ಮದಲೂರು ಕೆರೆಗೆ ಎಲ್ಲ ಬರಬೇಕು ಅಂತ ತಮ್ಮ ರೈತ ಬಾಂಧವರಲ್ಲಿ ಹೆಚ್ಚಿನದಾಗಿ ಪ್ರಾರ್ಥನೆಯನ್ನ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.